ಬೆಳ್ಳಿ ತೆರೆಯಲ್ಲಿ ತಮ್ಮ ಅಭಿನಯದ ಮೂಲಕ ನಮ್ಮೆಲ್ಲರ ಮನಗೆದ್ದಿರುವ ರಶ್ಮಿ ಕುಲಕರ್ಣಿಯವರು ಬಂದಿದ್ದಾರೆ. ಅವರನ್ನ ಸ್ವಾಗತಿಸೋಣವಾ? ರಶ್ಮಿ ಅವರೇ, ನಮ್ಮ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Thank you so much Priyanka. ನಮಸ್ತೆ
ರಶ್ಮಿ ಅವರೇ, ಇವತ್ತಿನ ವಿಶೇಷತೆ ಏನ್ ಗೊತ್ತಾ? ಮಲೆನಾಡಿನ ಅಡುಗೆ. ಈ ಮಲೆನಾಡಿನ ಅಡುಗೆ ಮಾಡೋಕೆ ಅಂತ ಮಲೆನಾಡಿನಿಂದ ರೇಖಾ ಮಂಜುನಾಥ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಅಡುಗೆ ಮನೆ ಕರೆಯೋಣವಾ?
ಬೇಗನೆ ಕರೀರಿ.
ಬನ್ನಿ ರೇಖಾ ಅವರೇ, ನಮ್ಮ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ನಿಮ್ಗೆ ಪ್ರೀತಿಯ ಸ್ವಾಗತ.
Thank you.
ಇವತ್ತಿನ ಸ್ಪರ್ಧಾ ಸುದ್ದಿಗೆ ರಶ್ಮಿ ಕುಲಕರ್ಣಿ ಅವರು ಬಂದಿದ್ದಾರಲ್ವಾ, ಅವ್ರಿಗೋಸ್ಕರ ಯಾವ ಐಟಮ್ ರೆಡಿ ಮಾಡ್ತಾ ಇದ್ದೀರಾ?
ನಾನು ಸಾಂಬಾರ್ ಸೌತೆಕಾಯಿ ಅಂತ ಮಂಗಳೂರು ಸೈಡ್ ಹೇಳ್ತಾರೆ, ನಮ್ಮ ಮಲೆನಾಡಲ್ಲಿ ಅದನ್ನು ಮಗೆಕಾಯಿ ಅಂತ ಹೇಳ್ತೀವಿ.
ಹಾ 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 ಹಾ
ಅದ್ರ ಬೀಜನ ಯೂಸ್ ಮಾಡಿಕೊಂಡು ಜ್ಯೂಸ್ ಮಾಡಿ ಕೊಡ್ತೀವಿ.
ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೆಲ್ಲ
ಕಟ್ ಮಾಡಿ ತಗೊಳ್ಳಿ ಸ್ವಲ್ಪ.
ಹಾಂ, ಹೇಳ್ತೀನಿ ಪ್ರಿಯಾಂಕಾ. ಮಗೆ ಬೀಜ, ಹಾಲು, ಅದು ಆಲೆಮನೆ ಬೆಲ್ಲ, ಮತ್ತು ಬಾದಾಮ್ ಪೌಡ್ರು, ಏಲಕ್ಕಿ ಪೌಡ್ರು, ಸಾಲ್ಟು.
ಶುರು ಮಾಡೋಣವಾ?
ಹೌದು.
ಮೊದಲಿಗೆ ಏನ್ ಬೇಕು?
ಮಿಕ್ಸಿ ಕೊಡು ಜಾರ್. ಇದು ಈ ಥರ ಸ್ವಲ್ಪ ನೆನೆಸ್ಕೊಂಡು ತೊಗೊಂಬಂದಿದ್ದೀನಿ.
ಇದನ್ನ ಎಷ್ಟೊತ್ತು ನೆನೆಸಿಟ್ಟಿದ್ದೀರಾ?
ಒಂದು 1 ಅವರ್ ನೆನೆಸಿದ್ದೀನಿ. ಒಂದ್ಸಲ ಮಿಕ್ಸಿ ಮಾಡ್ಕೊಂಬಿಡೋಣ. ಮೊದಲೇ ನೀರು ಹಾಕ್ಕೊಂಬಿಟ್ರೆ ಇದು ನುಣ್ಣಗಾಗಲ್ಲ.
ಹಾ ಹಾ
ಸೊ ಒಂದ್ಸಲ ಇದು ಮಾಡ್ಕೊಂಬಿಟ್ಟು ನೀರು ಹಾಕಬೇಕು ಸ್ವಲ್ಪ. ಅದು ಹಾಲು ಥರ ಬರುತ್ತೆ. ಓಕೆ, ಇವಾಗ ಆಗಿದೆ. ಇದು ಸೋಸ್ಕೊಳ್ಳೋಕ್ಕೆ ಜಲ್ದಿ.
ಓಕೆ.
ನೋಡಿ, ಈ ಥರ ಹಾಲು ಥರ ಇದೆ ಇದು. ಬೆಲ್ಲ ಕೊಡಿ ಸ್ವಲ್ಪ.
ಇದು ಅಲ್ಲಿ ಕಡೆದೇ ಬೆಲ್ಲ ಅನ್ಸುತ್ತಲ್ಲ?
ಹೌದು, ಇದು ಆಲೆಮನೆ ಬೆಲ್ಲ.
ಹಾ ಹಾ
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ಸ್ವಲ್ಪ ಹಾಲು ಕೊಡಿ, ಸ್ವಲ್ಪ ಏಲಕ್ಕಿ ಪೌಡ್ರು. ಸ್ವೀಟ್ ಹಾಕಿರ್ತೀವಲ್ಲ, ಸೊ ಸ್ವಲ್ಪ ಏಲಕ್ಕಿ ಪೌಡ್ರು ಹಾಕಿದ್ರೆ ಅದು ಚೆನ್ನಾಗಿ ಬರುತ್ತೆ.
ಹಾ ಹಾ ಓಕೆ.
ಬಾದಾಮ್ ಚೂರು ಸ್ವಲ್ಪ, ಸ್ವಲ್ಪ ಸಾಲ್ಟ್.
ಸರ್ವಿಂಗ್ ಗ್ಲಾಸ್ ತರಲಾ?
ಚೂರು ಮಾರ್ಕಟ್ ಮಾಡಿ ಕೈಗೆ. ಸ್ವೀಟ್ ನಾರ್ಮಲಿ ಸ್ವೀಟ್ ಎಲ್ಲ.
ತುಂಬಾನೇ ಬ್ಯೂಟಿಫುಲ್ ಪ್ರೆಸೆಂಟೇಷನ್.
ನಾನು ಇದೇ ಬೀಜನ ಉಪಯೋಗಿಸ್ಕೊಂಡು ಫ್ಲವರ್ಸ್ನ ಮಾಡಿದ್ದೀನಿ.
ಹಾ
ಇದು ಕುಂಬಳ ಬೀಜ, ಮತ್ತು ಇದು ಪಿಸ್ತಾ ಬರುತ್ತಲ್ಲ ಅದರದ್ದು ಇದು, ಮತ್ತು ಇದು ಅದೇ ಸೇಮ್ ಹಾಗೆ ಬೀಜ.
ಹಾ ಹಾ ತುಂಬಾನೇ ಚೆನ್ನಾಗಾಗಿದೆ.
ಸೊ ಇವಾಗ ಇದು ರೆಡಿ ಆಗಿದೆ.
Thank you so much. ತುಂಬ ತುಂಬ ಚೆನ್ನಾಗಿದೆ ಡೆಕೋರೇಷನ್ಸ್ ಎಲ್ಲ.
Thank you.
ಬೀಜದಲ್ಲಿ ಮಾಡಿದ್ದಾರೆ, ಗೊತ್ತೇ ಆಗೋದಿಲ್ಲ, ಏನೋ ಅಂಟಿಸ್ದಿರೋ ಹಾಗಿದೆ ಅದು ಫ್ಲವರ್ಸ್ ಎಲ್ಲ.
ಅಯ್ಯ.
ಪರ್ಫೆಕ್ಟ್. ಯೂಶುವಲ್ ಜ್ಯೂಸಸ್ಗಿಂತ ಟೇಸ್ಟ್ ತುಂಬಾ ವೇರಿ ಇದೆ. Maybe because of the seeds ಮತ್ತು ಆ ಬೆಲ್ಲ.
ಯಾ.
ಯಾಕಂದರೆ ನಾನು ಆ ಬೆಲ್ಲ ಟೇಸ್ಟ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು ಮಲೆನಾಡು ಬೆಲ್ಲ.
ಓ ಹೌದಾ?
ರಶ್ಮಿ ಅವರೇ, ರೇಖಾ ಅವರೊಂದು ಬ್ಯೂಟಿಫುಲ್ ಮೆನು ಕಾರ್ಡ್ನ ರೆಡಿ ಮಾಡಿದ್ದಾರೆ. ಇದರಲ್ಲಿ ಎಷ್ಟೊಂದು ಅಡುಗೆಗಳನ್ನ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲಿ ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರೋ ಅದನ್ನ ಅವರು ನಿಮಗೆ ಮಾಡ್ಕೊಡ್ತಾರೆ.
ಓಕೆ, ಶ್ಯೂರ್.
ಓಕೆ.
ತುಂಬ ಡೆಕೋರೇಟಿವ್ ಆಗಿದೆ.
ಯೋ.
ನೀವೇ ಮಾಡಿದ್ದಾ?
ಹೌದು, ನಾನೇ ಮಾಡಿದ್ದು.
ಹಾಂ, ಮೆನ್ಯೂ ಕಾರ್ಡ್ ತುಂಬ ದೊಡ್ಡದಾಗೇ ಇದೆ. ಹಲಸಿನ ಹಣ್ಣಿನ ದೋಸೆ, ಬಾಳೆಹಣ್ಣಿನ
ಸುತ್ತೇವು ಕರಿಯೋದು ಅದು ಆ್ಯಕ್ಚುಲಿ.
ಸುಟ್ಟೇವು, ಸೋರೆ ಸೊಪ್ಪಿನ ತಂಬಳಿ,
ತಂಬಳಿ.
ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿಯ ಬೂತ್ಗೊಜ್ಜು.
ಬೂತುಗೊಜ್ಜು. ಯಾ.
ಬೂತ್ಗೊಜ್ಜು, ಹೌದಾ?
ಹಾಂ
ಅದು ಹೇಳೋದೇ ಹಾಗ?
ಹಾಂ, ಹೇಳೋದೇ ಹಾಗೆ, ಬಟ್ ಅದು ಏನಕ್ಕೆ ಬಂತು ಅಂತ ಗೊತ್ತಿಲ್ಲ.
ನನ್ಗೆ ಅದನ್ನು ಪ್ರಿಪೇರ್ ಮಾಡಿಕೊಡಿ.
ಹಾಂ, ಮಾಡ್ಕೊಡ್ತೀನಿ. ಮಗೆ ಬೀಜ ಜ್ಯೂಸನ್ನ ನೀವು ಸವಿತಾ ಇರಿ, ಅಷ್ಟೊತ್ತಿಗೆ ಬೂತ್ಗೊಜ್ಜಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾನು ತೊಗೊಂಬರ್ತೀನಿ.
ಓ ಎಸ್, ಆರಾಮಾಗಿ ಮಾಡ್ಕೊಂಬನ್ನಿ. ನೈಜ ಸೊಬಗಿನ ನಾಡು, ಹಚ್ಚ ಹಸಿರಿನ ಕಾಡು, ತಂಪು ತಂಪಾದ ಬೀಡು, ಸಹ್ಯಾದ್ರಿ ಮಲೆಗಳ ನೋಡು, ಕೈ ಬೀಸಿ ಕರೆಯುತ್ತಿದೆ ಮಲೆನಾಡು. ನಮ್ಗೆ ಮಲೆನಾಡು ಅಂದ ತಕ್ಷಣ ಜ್ಞಾಪಕ ಬರೋದೇ ಜೋಗ ಜಲಪಾತ. ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗಾದ್ ಗುಂಡಿ ಅಂತ ಅಣ್ಣಾವ್ರೇ ಹೇಳಿದ್ದಾರೆ. ಇಂತಹ ಮಲೆನಾಡನ್ನ ನೆನಪಿಸುವಂತಹ ಮಲೆನಾಡಿನ ಅಡ್ಗೆನ ಇವತ್ತು ರೇಖಾ ಮಂಜುನಾಥ್ ಅವರು ಮಾಡ್ತಾ ಇದ್ದಾರೆ. ಬನ್ನಿ ರೇಖಾ ಅವರು.
ಬೂತ್ಗೊಜ್ಜಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಬಂದಿದ್ದೀನಿ.
ಏನೇನ್ ಸಾಮಗ್ರಿಗಳು ಬೇಕು ಅಂತ ಹೇಳ್ತೀರಾ?
ಹಾಂ, ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿ, ಮೊಸರು, ಕ್ಯಾಪ್ಸಿಕಮ್ಮು, ತೆಂಗಿನ ತುರಿ, ಅದು ಜೀರಿಗೆ ಮೆಣಸು, ಸಾಸಿವೆ, ಉಪ್ಪು, ಬೆಳ್ಳುಳ್ಳಿ ಮತ್ತು ಒಣಮೆಣಸು. ಅದು ಮಾವಿನಕಾಯಿ ಸೀಸನಲ್ಲಿ ಚೆನ್ನಾಗಿ ಹುಳಿ ಇರೋ ಮಾವಿನಕಾಯಿನ ತೊಗೊಂಬಂದು ಅದನ್ನು ಒಂದ್ಸಲ ಬೇಯಿಸ್ಬಿಟ್ಟು ಉಪ್ಪು ನೀರಲ್ಲಿ ನೆನೆಸಿಡ್ತಾರೆ.
ಓಕೆ.
ಅದನ್ನು ನೀವು ಯಾವಾಗ ಬೇಕಂದರೆ ಆವಾಗ ಯೂಸ್ ಮಾಡ್ಬೋದು. ಮಲೆನಾಡಲ್ಲಿ ಸ್ವಲ್ಪ ತರಕಾರಿ ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು. ಸೊ ಈ ಥರ ತರಕಾರಿಗಳನ್ನ ಮಳೆಗಾಲದಲ್ಲಿ ಯೂಸ್ ಮಾಡ್ತಾರೆ. ಸ್ವಲ್ಪ ನೀರು ಬೇಕು. ಇದನ್ನು ಸ್ವಲ್ಪ ಉಪ್ಪಿನಲ್ಲಿ ಹಾಕಿ ನೆನೆಸಿಡ್ತೀವಲ್ಲ, ಸೊ ಅದು ಮೆತ್ತಗಾಗಿರುತ್ತೆ. ಈ ಥರ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಇದ್ರ ರಸನ ತೆಕ್ಕೊಂಬಿಡೋಣ.
ಹಾ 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 ಸಿಪ್ಪೆ ಯೂಸ್ ಮಾಡಲ್ಲ ಅಲ್ಲ?
ಸಿಪ್ಪೆ ಮತ್ತು ಗೊರಟೆನ ಯೂಸ್ ಮಾಡಬಾರ್ದು.
ಓಕೆ.
ಸ್ವಲ್ಪ ನೀರು ಹಾಕ್ಕೊಳ್ಬೇಕು.
ನಮ್ಮಲ್ಲಿ ಈ ಥರ ಹಲಸಿನ ಸೊಳೆ ಬರುತ್ತಲ್ವ, ಅದನ್ನು ಕೂಡ ಇದೇ ಥರ ಮಾಡಿಟ್ಟಿರ್ತಾರೆ, ಅದನ್ನು ಯೂಸ್ ಮಾಡ್ತಾರೆ ಈ ಥರ.
ಓಕೆ.
ಹೌದು, ಹಲಸಿನ ಹಪ್ಪಳ ಎಲ್ಲ ಜಾಸ್ತಿ ಅಲ್ಲ ಆ ಕಡೆ ಎಲ್ಲ?
ಹಾಂ, ಹಲಸಿನಕಾಯಿ ಹಪ್ಪಳ ಎಲ್ಲ ಜಾಸ್ತಿ. ಸೊ ಇವಾಗ ಇದು ಆಗಿದೆ.
ಓಕೆ.
ಇವಾಗ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು 2 ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳೋಣ, ಸಾಕಾಗುತ್ತೆ.
ಓಕೆ.
ಯಾಕೆಂದರೆ ಇದು ಆಲ್ರೆಡಿ ಹುಳಿ ಇರುತ್ತಲ್ವ, ಸೊ ತುಂಬ ಮೊಸರೇನು ಬೇಕಾಗಲ್ಲ.
ಹಾಂ ಹಾಂ. ಓಕೆ. ಸೊ 4 ಮಾವಿನಕಾಯಿಗೆ ಇಷ್ಟು.
ಹಾಂ ಹೌದು. ಇವಾಗ ನಾವು ಈ ತೆಂಗಿನ ತುರಿನ ಮತ್ತು ಜೀರಿಗೆ ಮೆಣಸಿದೆಯಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ.
ಹಾಂ ಹಾಂ. ಓಕೆ.
2 ಸ್ಪೂನಷ್ಟು ತೆಂಗಿನ ತುರಿ ಬೇಕು ಇದಕ್ಕೆ.
ಓಕೆ. ಇದು ಜೀರಿಗೆ ಜೊತೆ ಕರ್ಕೊಂಡಿದ್ದೀರಲ್ಲ?
ಇಲ್ಲ ಇಲ್ಲ, ಸುಮ್ಮನೆ ಫ್ರೈ ಮಾಡಿದ್ದೀನಿ. ಮತ್ತು ಅದು ಡ್ರೈ ಮೆಣಸನ್ನು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಖಾರ ಬರಲಿ ಅಂತ.
ಹಾಂ ಹಾಂ. ಓಕೆ.
ಸೊ ಇವಾಗ ಇದನ್ನು ರುಬ್ಕೊಳ್ಳೋಣ. ಸ್ವಲ್ಪ ನೀರು ಕೊಡಿ. ಇದು ಇವಾಗ ಆಗಿದೆ.
ಓಕೆ.
ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ಮಲೆನಾಡಿನಲ್ಲಿ ಏನೆಲ್ಲ ಫೇಮಸ್ ಇದೆ?
ಫೇಮಸ್ ಅಂದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಮಾಡ್ತಾರೆ ಅಲ್ಲಿ. ಹಲಸಿನ ಹಣ್ಣು, ಮಾವಿನಕಾಯಿ ಈ ಥರ ನ್ಯಾಚುರಲ್ ಆಗಿ ಸಿಗೋ ಇದನ್ನೇ ಜಾಸ್ತಿ ಮಾಡೋದು.
ಫ್ರೂಟ್ಸ್ನೇ ಜಾಸ್ತಿ ಪ್ರಿಫರ್ ಮಾಡ್ತಾರೆ.
ಫ್ರೂಟ್ಸ್ ಅಂತ ಅಲ್ಲ, ನ್ಯಾಚುರಲ್ ಐಟಮ್ಸ್ ಎಲ್ಲ, ಸೊಪ್ಪು, ಅದು ನುಗ್ಗೆ ಸೊಪ್ಪು, ಆ ಥರ ಸೊಪ್ಪುಗಳನ್ನ ಇದನ್ನ ಯೂಸ್ ಮಾಡ್ತಾರೆ ಜಾಸ್ತಿ.
ಹಾಂ ಹಾಂ. ನಿಮಗೆ ತುಂಬ ಇಷ್ಟ ಆಗೋ ಅಡುಗೆ ಯಾವುದು?
ನನಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ.
ಏನು ಬೇಕು?
ಸ್ವಲ್ಪ ಸಾಲ್ಟ್ ಕೊಡಿ. ಸುಮಾರು ಒಂದಿಷ್ಟು ಸಾಲ್ಟನ್ನ ಹಾಕೋಣ. ಮತ್ತು ಇವಾಗ ಕ್ಯಾಪ್ಸಿಕಮ್ನ ಸ್ವಲ್ಪ ಹೆಚ್ಕೊಂಡ್ಬಿಟ್ಟು ಫ್ರೈ ಮಾಡಿ ಇದಕ್ಕೆ ಹಾಕ್ಕೋಬೇಕು.
ಓಕೆ. ಹಾಂ
ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಇದನ್ನು
ಹಾಂ ಹಾಂ.
ನಮ್ಮಲ್ಲಿ ಹಲಸಿನ ಸೊಳೆ ಕೂಡ ಇದೇ ಥರ ಉಪ್ಪಲ್ಲಿ ಹಾಕಿ ಇಟ್ಟಿರ್ತಾರೆ.
ಓಕೆ.
ಸೊ ಅದನ್ನು ನಾವು ಯಾವಾಗ ಬೇಕಂದರೆ ಆವಾಗ ಯೂಸ್ ಮಾಡ್ತೀವಿ.
ಹಾಂ ಹಾಂ.
ನಿಮಗೆ ಖಾರ ಅಂದರೆ ಇಷ್ಟ ಆಗುತ್ತಾ?
ಇಷ್ಟ ಆಗತ್ತೆ, ಖಾರ ಪ್ರಿಫರ್ ಮಾಡ್ತೀನಿ. ಯಾಕೆ, ಇದು ತುಂಬಾ ಖಾರ ಇರುತ್ತಾ?
ಹಾಂ, ತುಂಬ ಖಾರ ಇರುತ್ತೆ.
Okay okay.
ಇವಾಗ ಇದನ್ನು ಫ್ರೈ ಮಾಡ್ಕೋಬೇಕು.
ಹಾಂ. ಎಣ್ಣೆ ಕೊಡಲಾ?
ಹಾಂ, ಎಣ್ಣೆ ಕೊಡಿ ಸ್ವಲ್ಪ. ಸ್ವಲ್ಪ ಹಾಕಿದ್ರೆ ಸಾಕು.
ಓಕೆ.
ಇದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಓಕೆ.
ಫ್ರೈ ಮಾಡಿ ಇದು ಬಾಯಿಗೆ ಸಿಗ್ತಾ ಇರುತ್ತೆ ಕ್ಯಾಪ್ಸಿಕಮ್ಮು, ಸೊ ಅದು ಚೆನ್ನಾಗಾಗುತ್ತೆ ತಿನ್ನೋಕ್ಕೆ.
ಹ್ಞೂ ಹ್ಞೂ.
ಸೊ ಇವಾಗ ಸಾಕು. ಇದನ್ನು ಇದ್ರ ಮೇಲಿಂದ ಈ ಥರ ಹಾಕ್ಕೋಬೇಕು.
ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಇದಕ್ಕೂ ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ.
ಹಾಂ, ಸಾಕು ಸಾಕು. ಇವಾಗ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ.
ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡಿದ್ರೆ ಪಕ್ಕ ಅಲ್ಲಿ ವೆದರ್ಗೆ ಪರ್ಫೆಕ್ಟ್ ಸೂಟ್ ಆಗುತ್ತಲ್ಲ.
ಹೌದು, ಅಲ್ಲಿ ಸ್ವಲ್ಪ ಅದು ನಮ್ಮ ತಾಯಿ ಮನೆ ಕಡೆ ಅಂತೂ ತುಂಬ ಚಳಿ ಇರುತ್ತೆ ಮತ್ತು ತುಂಬ ಮಳೆ.
ಕೋಲ್ಡ್.
ಫಾಲ್ಸ್ ಹತ್ರ ಬಂತಲ್ವಾ, ಸೊ ಈ ಥರ ಅಡುಗೆಗಳು ತುಂಬ ಇಷ್ಟ ಆಗುತ್ತೆ. ಇವಾಗ ಬೆಳ್ಳುಳ್ಳಿ ಕೊಡಿ. ಬೆಳ್ಳುಳ್ಳಿ ತುಂಬ ಡೈಜೆಸ್ಟಿವ್ ಅಲ್ವಾ?
ಹೌದು.
ದಿನ ಒಂದು ಬೆಳ್ಳುಳ್ಳಿ ತಿನ್ನಬೇಕು ಅಂತ ಹೇಳ್ತಾರೆ. ಅದರಿಂದ ಸ್ವಲ್ಪ ಕಾಲು ನೋವು ಇರೋರಿಗೆ ಮತ್ತು ಕೀಲು ನೋವು, ಸಂಧಿವಾತ ಈ ಥರ ಕಾಯಿಲೆಗಳಿದ್ರೆ ಗುಣ ಆಗತ್ತೆ, ಕ್ಯೂರ್ ಆಗುತ್ತೆ ಅಂತ ಹೇಳ್ತಾರೆ.
ಹಾ ಹಾ.
ಸೊ ನಮಗೆ ಡೈರೆಕ್ಟಾಗಂತೂ ತಿನ್ನೋಕ್ಕಾಗಲ್ಲ, ಈ ಥರ ಯೂಸ್ ಮಾಡ್ಕೊಂಡು ತಿಂತಾ ಇದ್ದರೆ ಅದು ಚೆನ್ನಾಗಿರುತ್ತೆ.
ಹೌದು. ಸಾಸಿವೆ ಇದ್ರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀರಾ ಅಲ್ಲ?
ಹೌದು.
ಸರ್ವಿಂಗ್ ಪ್ಲೇಟ್ ತರಲ?
ಹಾಂ, ಸರ್ವಿಂಗ್ ಪ್ಲೇಟ್.
ರೇಖಾ, ಎಷ್ಟು ಟೈಮ್ ತಗೊಂಡ್ರಿ ಇದನ್ನ ಮಾಡೋದಕ್ಕೆ? ತುಂಬಾನೇ ಚೆನ್ನಾಗಿದೆ ಪ್ರೆಸೆಂಟೇಷನ್.
ಬೆಳಿಗ್ಗೆ ಬರುವಾಗ ಮಾಡ್ಕೊಂಬಂದಿದ್ದು. ತಗೊಳ್ಳಿ ಶ್ರೇಯಾಂಕ.
Thank you Rekha. ಸ್ನೇಹಿತರೆ, ಮಲೆನಾಡಿನ ವಿಶೇಷವಾದ ಅಡಿಗೆ ಮಾವಿನಕಾಯಿ ಭೂತ್ಗೊಜ್ಜು ಸವಿಯೋಕೆ ಸಿದ್ಧವಾಗಿದೆ.
ಮಾವಿನಕಾಯಿ ಭೂತಗೊಜ್ಜು ಬೇಕಾಗುವ ಪದಾರ್ಥಗಳು: ಉಪ್ಪಿನಲ್ಲಿ ನೆನೆಸಿದ ಮಾವಿನಕಾಯಿ, ಮೊಸರು, ದಪ್ಪ ಮೆಣಸಿನಕಾಯಿ, ತೆಂಗಿನ ತುರಿ, ಜೀರಿಗೆ, ಮೆಣಸಿನಕಾಯಿ, ಉಪ್ಪು.